ಒಂದ್ ಬಿಂದಿಗೆ ತಂದ್ಕೊಳ್ತೀನಿ. ನಂತರ ಸ್ಕೂಲ್ ಡ್ರೆಸ್ ಎಲ್ಲ ಹಾಕೊಂಡ್ ಬಂದಿದ್ದೇನೆ. ಆ ವೈಟ್ ಕಲರ್ ಸೀರೆ ಹಾಕ್
ನಾವು ಮಲ್ಕೊಂಡಂತಹ ಪ್ರತಿಬಿಂಬ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ, ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡ್ ಬಂದು ಬಾವಿಗೆ ಹೋಗ್ತಾ ಇದ್ದೀನಿ ನೀರ್ ತರೋದಕ್ಕೆ, ಕುಡಿಯೋ ನೀರ್ ತರೋದಕ್ಕೆ. ಕುಡಿಯೋದಕ್ಕೆ ಒಂದೆರಡು ಬಿಂದಿಗೆ ತಂದ್ಕೊಳ್ತೀನಿ ಅಷ್ಟೇನೆ. ಸ್ನಾನ ಮುಗಿಸಿದ್ದೇನೆ ಒಂದ್ ಬಿಂದಿಗೆ ತಂದ್ಕೊಳ್ತೀನಿ. ನಂತರ ತಿಂಡಿ ಎಲ್ಲ ಮುಗ್ದಿದ್ ನಂತರ ಇನ್ನ ಒಂದ್ ಬಿಂದಿಗೆ ತಂದ್ಕೊಳ್ತೀನಿ ನೀರನ್ನ. ಕೆಳಗಡೆಯಿಂದ ತರ್ಬೇಕಲ್ವಾ, ಮೆಟ್ಲೆಲ್ಲ ಹತ್ಕೊಂಡು ನನ್ಗೆ ಹಶ್ವೆ ಆಗ್ತಾ ಇರತ್ತೆ, ಹಾಗಾಗಿ ಒಂದೇ ಬಿಂದಿಗೆ ಹಾಕೊಳ್ತೀನಿ ಇವಾಗ ನೀರನ್ನ. ಇಲ್ಲಿ ಹೂವ ಎಲ್ಲ ಬಿಡಿಸ್ತಾ ಕುತ್ಕೊಂಡಿದ್ದೆ, ಗುರುವಾರ ಅಲ್ವಾ, ಪೂಜೆಗೆ ರೆಡಿ ಮಾಡ್ಬೇಕು ಅಂತ. ಇವತ್ತು ಎದ್ದಿದ್ದು ಕೂಡ ಸ್ವಲ್ಪ ಲೇಟೇನೆ, ಲೇಟೇ ಆಗೋಯ್ತು ಇವತ್ತು. ನಿನ್ನೆಲ್ಲ ಕ್ಲೀನಿಂಗ್ ಎಲ್ಲ ಕೆಲ್ಸ ಮಾಡ್ಕೊಂಡಿದ್ದು ನನ್ಗೊಂಥರ ಸುಸ್ತು ಅಂತ ಅನ್ಸ್ತಾ ಇತ್ತು, ಬೆಳಿಗ್ಗೆ ಎದ್ದೇಳೋದಕ್ಕೆ ಆಗ್ಲಿಲ್ಲ. ಇವಾಗ ಗಡ್ಬಿಡಿನಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಮೊದ್ಲಿಗೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು, ದೇವ್ರ ಮನೆಲ್ಲ ಒರ್ಸ್ಕೊಂಡು, ದೇವ್ರ ಫೋಟೋ ಎಲ್ಲ ಒರ್ಸ್ಕೊಂಡು ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರಿಗೆ ಹೂವ ಎಲ್ಲ ಹಾಕ್ತಾ ಇದ್ದೆ. ಪೂಜೆಗೆ ರೆಡಿ ಆಯ್ತು. ಸ್ವಲ್ಪ ರಂಗೋಲಿ ಹಾಕೊಳ್ತಾ ಇದ್ದೆ, ಹಾಗೆ ದೀಪ ಹಚ್ಚಿದೀನಿ, ಧೂಪ ಕೂಡ ಹಚ್ಚಿದೀನಿ. ಆರತಿ ತಟ್ಟೆನ ರೆಡಿ ಮಾಡಿದ್ದೀನಿ, ನಮ್ಮನೆಯವ್ರು ಬಂದು ಆರತಿ ಮಾಡ್ತಾರೆ. ದೇವ್ರಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೈ ಮುಗಿತಾ ಇದ್ದೀನಿ. ಬಾಗ್ಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದಿದ್ದೆ ನಾನು. ಹಾಗೆ ನಾನು ತಿಂಡಿ ಮಾಡೋದಕ್ ಬಂದೆ. ಇವತ್ತು ಉಪ್ಪಿಟ್ಟು ಮಾಡಿದ್ದೆ, ಹಾಗೆ ಹಾಲ್ ಕಾಯಿಸ್ಕೊಂಡು ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ನನ್ಗೆ ತುಂಬಾನೇ ಈಸಿ ಮಾಡೋದು. ಏನಕ್ಕೆ ಅಂತಂದ್ರೆ ನಾನು ತುಂಬಾ ಸಿಂಪಲ್ ಆಗಿ ಉಪ್ಪಿಟ್ಟು ಮಾಡ್ತೀನಿ, ತರಕಾರಿ ಏನೂ ಹಾಕೋದಿಲ್ಲ. ಹಾಗಾಗಿ ಗುರುವಾರ ಸಾಮಾನ್ಯವಾಗಿ ಉಪ್ಪಿಟ್ಟು ಇಲ್ಲ ಅಂತಂದ್ರೆ ಹೆಸರು ಕಾಳಿನ ಹುಸ್ಲಿ ಮಾಡ್ತೀನಿ, ಇಲ್ಲ ಅಂತಂದ್ರೆ ಅವಲಕ್ಕಿ ಮಾಡ್ತೀನಿ ಬೆಳಿಗ್ಗೆ ತಿಂಡಿ. ನಾನು ತಿಂಡಿಗೆ ಕುತ್ಕೊಂಡಿದ್ದೆ, ಅಷ್ಟ್ರಲ್ಲಿ ನನ್ ಮಗ ಬಂದಿದ್ದ ರೆಡಿ ಆಗ್ಬಿಟ್ಟು. ಸ್ಕೂಲಿಗೆ ಹೋಗೋ ಟೈಮ್ ಆಗಿತ್ತು, ಒಂಬತ್ ಗಂಟೆಗೆ ಹೋಗ್ತಾನೆ ಅವನು. ಬಂದು ಆಟ ಆಡ್ತಾ ಇದ್ದಾನೆ, ಸ್ಕೂಲ್ ಡ್ರೆಸ್ ಎಲ್ಲ ಹಾಕೊಂಡ್ ಬಂದಿದ್ದಾನೆ. ಆಟ ನೋಡಿ ಒಂದ್ ಗನ್ ತಂದ್ಕೊಂಡಿದ್ದಾನೆ. ಈ ಡೋನಟ್ ತರ ಪ್ಲಾಸ್ಟಿಕ್ ಇದೆ, ಅದ್ರ ಒಂದ್ರ ಮೇಲೆ ಒಂದ್ ಇಟ್ಕೊಂಡು ಬಾಣ ಬಿಡ್ತಾ ಇದ್ದಾನೆ. ಹಾಗೆ ಒಂದ್ ಐದ್ ನಿಮಿಷ ಆಟ ಆಡ್ಕೊಂಡು ಹೋದ, ಸ್ಕೂಲಿಗೆ ಹೋಗ್ ಬರ್ತೀನಿ ಚಿಕ್ಕಮ್ಮ ಅಂತ. ನಾನು ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಹೋಗ್ಲಿಕ್ಕಿತ್ತು, ಇವತ್ತು ಒಂದು ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕಿತ್ತು. ಈಗಾಗ್ಲೇ ನೀವು ಆ ವಿಡಿಯೋನ ನೋಡಿರ್ತೀರಿ. ಹಾಗಾಗಿ ನಾನು ಯಾವ ಸೀರೆ ಹಾಕೊಳ್ಳಿ ಅಂತ ನೋಡ್ತಾ ಇದ್ದೆ. ಕೊನೆಗೆ ಈ ವೈಟ್ ಕಲರ್ ಸೀರೆ ಹಾಕ್ದೇನೆ ಎರಡ್ ವರ್ಷ ಆಯ್ತು ಅಂತ ಈ ವೈಟ್ ಕಲರ್ ಸೀರೆ ತಗೊಂಡೆ. ಇದ್ ಬಂದು ಹಾಫ್ ವೈಟು. ಹಾಗೆ ಸೀರೆ ಸೆರ್ಗಿಗೆಲ್ಲ ಪಿನ್ ಮಾಡಿಡೋಣ ಅಂತ ಬಂದೆ. ಕೆಳಗಡೆ ಹೋಗ್ಲಿಕ್ಕಿತ್ತು, ಏನೋ ಒಂದು ಚಿಕ್ಕ ಕೆಲ್ಸದ ಮೇಲೆ ಹೋಗಿದ್ದೆ. ಬಂದ್ಬಿಟ್ಟು ಇವಾಗ ಸೀರೆ ಸೆರ್ಗಿಗೆ ಪಿನ್ ಮಾಡಿಡ್ತಾ ಇದ್ದೀನಿ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಈ ಸೀರೆನ ಎಲ್ಲಿ ತಗೊಂಡಿದ್ದು ವಿದ್ಯಾ ಅಂತ. ಈ ಸೀರೆನ ನಾನು ಆನ್ಲೈನ್ ಅಲ್ಲಿ ತಗೊಂಡಿದ್ದಾಗಿತ್ತು, ಮೀಶೋನಲ್ಲಿ.
ತುಂಬಾ ವರ್ಷಗಳ ಹಿಂದೆ, ಮೂರ್ನಾಲ್ಕು ವರ್ಷಗಳ ಹಿಂದೆ. ಮತ್ತೆ ನನ್ಗೆ ಇದರ ಲಿಂಕ್ ಆಗ್ಲಿ ಕೋಡ್ ಆಗ್ಲಿ ಏನೂ ಕೂಡ ನೆನಪಿಲ್ಲ ಸ್ನೇಹಿತರೆ. ಮೂರ್ನಾಲ್ಕು ವರ್ಷದ ಹಿಂದೆ ಖರೀದಿ ಮಾಡಿದ್ರಿಂದ ಎಲ್ಲಾದ್ರೂ ಹೋಗುವಾಗ ಸೀರೆ ಸೆರ್ಗು ಈ ತರ ಪ್ಲೇಟ್ ಎಲ್ಲ ಹಾಕೊಂಡು ಮೊದ್ಲಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ರೆಡಿಯಾಗಿ ಹೋಗೋದು ಈಸಿ. ಹಾಗಾಗಿ ನಾನು ಯಾವಾಗ್ಲೂನು ಸಾಮಾನ್ಯವಾಗಿ ಸೆರ್ಗಿಗೆ ಪಿನ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಕೈಕಾಲ್ ಮುಖ ಎಲ್ಲ ತೊಳ್ಕೊಂಡ್ ಬಂದು ಕಿವಿ ಓಲೆಲ್ಲ ಹಾಕೊಂಡು ರೆಡಿಯಾಗಿ ಹೊರಟಿದ್ದೆ ಕೂಡ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಸಂಜೆ ನಾನಿಲ್ಲಿ ಇವತ್ತು ಗುರುವಾರ ಆದ್ರಿಂದ ರಾತ್ರಿ ಚಪಾತಿ ಮಾಡ್ಕೊಳ್ಬೇಕು ಅಂತ ಚಪಾತಿ ಹಿಟ್ಟನ್ನ ಕಲ್ಸ್ಬಿಟ್ಟು ಇಡ್ತಾ ಇದ್ದೀನಿ. ಇವಾಗಂತೂನು ತುಂಬಾನೇ ಬಿಸ್ಲಲ್ವಾ, ಹೊರಗಡೆ ಎಲ್ಲ ಹೋದ್ರೆ ಏನೋ ಒಂಥರ ಸುಸ್ತು, ತುಂಬಾ ಸುಸ್ತಂತ ಅನಿಸ್ತಾ ಇತ್ತು. ಮಧ್ಯಾಹ್ನ ನಾನ್ ಮಲಗ್ಬಿಟ್ಟಿದ್ದೆ ಉಪನಯನಕ್ ಹೋಗಿ ಬಂದ್ಬಿಟ್ಟು. ಇವಾಗ ಸಂಜೆಯ ಎಲ್ಲಾ ಕೆಲ್ಸ ಮುಗಿಸ್ಕೊಂಡು ನಾನು ಚಪಾತಿ ಹಿಟ್ಟನ್ನು ಕೂಡ ಕಲ್ಸಿಟ್ಕೊಂಡೆ. ಹಾಗೇನೆ ದ್ರಾಕ್ಷಿ ಇತ್ತು ಸ್ವಲ್ಪ, ನಿನ್ನೆ ಅಕ್ಕ ಕೊಟ್ಟಿದ್ದು, ಸ್ವಲ್ಪ ತಿಂದಿದ್ದೆ, ಇನ್ನ ಸ್ವಲ್ಪ ಮಿಕ್ಕಿತ್ತು, ಅದನ್ನ ತೊಳೆದು ತಿನ್ನೋಣ ಅಂತ. ದ್ರಾಕ್ಷಿ ಎಲ್ಲ ನಮ್ಮನೆಯವ್ರು ತಿನ್ನೋದಿಲ್ಲ, ಅವ್ರಿಗೆ ಶೀತ ಆಗತ್ತೆ ಅಂತ. ಎಷ್ಟೇ ಇದ್ರೂನು ನಾನು ಒಬ್ಳೇನೆ ತಿಂದ್ ಖಾಲಿ ಮಾಡ್ಬೇಕು. ಎಲ್ಲಾ ದ್ರಾಕ್ಷಿನೂ ತೊಳ್ಕೊಂಡು ತಿಂದಿದ್ದಾಯ್ತು, ಸೋಫಾ ಮೇಲೆ ಆರಾಮಾಗಿ ಕುತ್ಕೊಂಡು. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಶುಕ್ರವಾರದ ಕ್ಲಿಪ್ಪಿಂಗು. ನಮ್ಮ ಮನೆಯವರು ಅಂಗಡಿಯಿಂದ ಬರ್ತಾ ಇದ್ದಾರೆ, ಹನ್ನೊಂದುವರೆ ಆಗಿತ್ತು. ಅಕ್ಕ ಬಂದಿದ್ರಂತೆ ಅಂಗಡಿ ಹತ್ರ, ನುಗ್ಗೆಕಾಯಿ ಕೊಟ್ಬಿಟ್ಟು ಹೋಗಿದ್ದಾರೆ. ಅಕ್ಕ ಹಾಸ್ಪಿಟಲ್ಗೆ ಬಂದಿದ್ರಂತೆ ನನ್ನ ಅಕ್ಕ. ಅವ್ರ ಮನೆಯಲ್ಲಿ ನುಗ್ಗೆಕಾಯಿ ಆಗಿತ್ತಂತೆ, ಒಂದಿಷ್ಟು ನುಗ್ಗೆಕಾಯಿ ಕಳ್ಸಿದ್ರು. ಇವಾಗ ಕೆಳಗಡೆ ಸ್ವಲ್ಪ ಕೊಡ್ತೀನಿ, ನಾನ್ ಸ್ವಲ್ಪ ಮಾಡ್ತೀನಿ, ಖಾಲಿ ಆಗ್ತದೆ. ಇನ್ನ ಸ್ವಲ್ಪ ಮಿಕ್ಕಿದ್ರೆ ಫ್ರಿಡ್ಜ್ ಅಲ್ಲಿ ಎತ್ತಿಡ್ತೀನಿ. ಅಷ್ಟ್ರಲ್ಲಿ ಅಕ್ಕ ಕಾಲ್ ಮಾಡಿದ್ರು. ಯಾರು ಅಂತಂದ್ರೆ ನಿನ್ನೆ ಉಪನಯನಕ್ಕೆ ಹೋಗ್ ಬಂದಿದ್ದೆ ಅಲ್ವಾ, ನವಮಿ ಅಕ್ಕ ಕಾಲ್ ಮಾಡಿದ್ರು. ಹಾಗೆ ಮಾತಾಡ್ತಾ ಇದ್ದೆ. ಹಾಗೆ ಸುಮಾರು ಹೊತ್ತು ಫೋನಲ್ಲಿ ಮಾತಾಡಿದ್ದಾಯ್ತು. ಫೋನಲ್ಲಿ ಮಾತಾಡ್ಕೊಂಡು ಕೆಳಗಡೆ ಹೋಗಿದ್ದೆ. ಅಷ್ಟು ನುಗ್ಗೆಕಾಯಿ ತಗೊಂಡು ಹೋಗಿದ್ದೆ, ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ಅಂತ. ಹಾಗೆ ಕೆಳಗಡೆ ನುಗ್ಗೆಕಾಯಿನ ಕೊಟ್ಬಿಟ್ ಬಂದು ನಾನು ಅಡ್ಗೆ ಕೆಲ್ಸನ ಶುರು ಮಾಡ್ಕೊಂಡಿದೀನಿ. ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ನುಗ್ಗೆಕಾಯಿ ಸಾರ್ ಮಾಡೋಣ ಅಂತ ಇಟ್ಟಿದ್ದೀನಿ ಒಲೆ ಮೇಲೆ. ಇವತ್ತು ಮಿಕ್ಸಿನಲ್ಲೇ ಮಸಾಲೆ ರುಬ್ಕೊಂಡ್ರೆ ಆಯ್ತು ಅಂತ ತೆಂಗಿನಕಾಯಿ ತುರಿ ಹಾಕಿದ್ದೆ ಮಿಕ್ಸಿಗೆ. ಹಾಗೇನೆ ಆವತ್ತು ನಾನು ಸಾಂಬಾರ್ ಪೌಡರ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದೇ ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಮೆಣಸೇನು ಹಾಕ್ತಾ ಇಲ್ಲ, ನಾನ್ ಮಾಡ್ದಂತಹ ಸಾಂಬಾರ್ ಪೌಡರ್ ಹಾಕ್ಬಿಟ್ಟು ರುಬ್ತಾ ಇದ್ದೀನಿ. ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಅಷ್ಟೇ ಎಕ್ಸ್ಟ್ರಾ ಹಾಕಿರೋದು ಇದಕ್ಕೆ. ತುಂಬಾ ಚೆನ್ನಾಗ್ ಆಗಿತ್ತು ಸಾರು. ನಮ್ಮನೆಯವ್ರು ಹೇಳ್ತಾ ಇದ್ರು ಏನೋ ಒಂಥರ ಟೇಸ್ಟಿ ಆಗಿದೆ ಅಲ್ಲ ಅಂತ ಹೇಳ್ತಾ ಇದ್ರು. ಸಾಂಬಾರ್ ಪೌಡರ್ ಮಾಡಿ ಇಟ್ಕೊಂಡಿದ್ದಾಗಿತ್ತಲ್ವಾ, ಮತ್ತೇನಕ್ಕೆ ಗ್ರೈಂಡರ್ ಅಲ್ಲಿ ರುಬ್ಬೋದು, ಬೇಗನೆ ಆಗ್ತದೆ ಅಂತ ಮಿಕ್ಸಿಗೆ ಹಾಕಿದ್ದಾಯ್ತು. ಮಸಾಲೆ ಕೂಡ ರುಬ್ಬಿದ್ದಾಯ್ತು. ಹಾಗೆ ಒಲೆ ಮೇಲೆ ನಾನು ಹ್ಮ್ ತೊಗರಿಬೇಳೆ ಮತ್ತೆ ನುಗ್ಗೆಕಾಯಿ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ. ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ನಾನು ರುಬ್ಬಿದಂತಹ ಮಸಾಲೆ ಕೂಡ ಹಾಕಿದ್ದೀನಿ ಇವಾಗ. ಇವಾಗ ಇದನ್ನ ಕುದಿಯೋದಕ್ ಬಿಡ್ತೀನಿ. ನಾವು ನುಗ್ಗೆಕಾಯಿ ಸಾರಿಗೆ ಸ್ವಲ್ಪ ಸಕ್ಕರೆ ಆಡ್ ಮಾಡ್ತೀವಿ. ಸಕ್ಕರೆ ಅಥವಾ ಬೆಲ್ಲ ಯಾವ್ದಾದ್ರೂ ಹಾಕೊಳ್ಬಹುದು. ಹಾಗೆ ಸಾಂಬಾರ್ ಕುದಿದ ತಕ್ಷಣ ನಾನು ಒಂದು ಎರಡ್ ಸ್ಪೂನ್ ಅಷ್ಟು ಸಕ್ಕರೆನ ಹಾಕೊಂಡೆ. ಕೊನೆಯಲ್ಲಿ ಇವಾಗ ಒಂದು ಒಗ್ಗರಣೆ ಮಾಡ್ಕೊಂಡ್ರೆ ಆಯ್ತು. ಒಗ್ಗರಣೆ ತುಂಬಾನೇ ಸಿಂಪಲ್.
ಹಿಂಗೆಲ್ಲ ನಾನು ಅಂದ್ರೆ ಸಾಂಬಾರ್ ಪೌಡರ್ ಮಾಡುವಾಗ್ಲೇ ಹಾಕಿದ್ದೆ ಅಂತ ಮತ್ತೇನು ಸೇರ್ಸ್ಲಿಲ್ಲ. ಎಣ್ಣೆ, ಸಾಸಿವೆ, ಹಾಗೇನೆ ಕರಿಬೇವು, ಇನ್ನ ಬ್ಯಾಡ್ಗೆ ಮೆಣಸು ಇಷ್ಟೇನೆ ಒಗ್ಗರಣೆ ಹಾಕಿದ್ದು. ನುಗ್ಗೆಕಾಯಿ ಬೇಳೆ ಸಾರು ಕೂಡ ರೆಡಿ ಆಯ್ತು. ಸಂಜೆ ಹೀಗೆ ಹೊರಗಡೆ ಬಂದು ನಿಂತಿದ್ದೆ. ಮಂಗ ನೋಡಿ ಸಾಲಾಗಿ ಬರ್ತಾ ಇದೆ. ಏನಿಲ್ಲ ಅಂತಂದ್ರುನು ಒಂದು ಹದಿನೈದರಿಂದ ಇಪ್ಪತ್ತು ಮಂಗ ಇತ್ತು. ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು ಸಾಲಾಗಿ ಬರ್ತಾ ಇತ್ತು. ನನ್ಗಂತೂನು ನೋಡಿ ಭಯನೇ ಆಯ್ತು. ಆಮೇಲೆ ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಡೋರ್ ಹಾಕೊಂಡು ಕುತ್ಕೊಂಡಿದ್ದೆ ಸುಮ್ನೆ. ಹಾಗೆ ಪಾಪು ಕೂಡ ಬಂದಿದ್ದ. ಪಾಪು ಕೂಡ ಆಟ ಆಡ್ಕೊಂಡು ಕೆಳ್ಕಡೆ ಹೋದ. ಇವತ್ತು ಪಾಪು ಬಂದಾಗ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ನಾನು ರಾತ್ರಿ ಲಕ್ಷ್ಮೀ ನಿವಾಸ ಧಾರಾವಾಹಿ ನೋಡ್ತಾ ಕೂತಿದ್ದೆ. ಧಾರಾವಾಹಿ ಕೂಡ ನೋಡಿದ್ದಾಯ್ತು. ಇವಾಗ ಕುತ್ಕೊಂಡಿದೀನಿ.
ರಾತ್ರಿ ಹತ್ತು ನಲ್ವತ್ತೆಂಟು, ಹತ್ತು ಐವತ್ತಾಗ್ತಾ ಇದೆ. ಇವತ್ತು ಊಟಕ್ಕೆ ಸ್ವಲ್ಪ ಲೇಟ್ ಆಯ್ತು, ಹತ್ತು ಕಾಲ ಆಗ್ಬಿಟ್ಟಿತ್ತು. ಊಟ ಎಲ್ಲ ಮುಗಿಸಿ ಪಾತ್ರೆ ತೊಳೆದು ಕೂತ್ಕೊಂಡಿದೀನಿ. ಮಧ್ಯಾಹ್ನ ಎಲ್ಲ ಇವತ್ತು ಏನೋ ಒಂಥರ ಲೇಸಿನೆಸ್ ಅಂತ ಅನಿಸ್ತಾ ಇತ್ತು, ಏನೂ ವಿಡಿಯೋ ಮಾಡಿರ್ಲಿಲ್ಲ. ಇವಾಗ ಅನಿಸ್ತಾ ಇತ್ತು ವಿಡಿಯೋನೇ ಮಾಡ್ಲಿಲ್ಲ ಅಲ್ವಾ, ನಾಳೆ ವ್ಲಾಗ್ ಹಾಕೋದು ಹೇಗೆ ಅಂತ. ವ್ಲಾಗ್ ಎಂಡ್ ಮಾಡ್ಬಿಟ್ಟೇನೆ, ಮಲ್ಕೊಳ್ಳೋಣ, ಭಾನುವಾರ ಒಂದು ವಿಡಿಯೋ ಹಾಕೋದ್ ಬೇಡ, ಗ್ಯಾಪ್ ಮಾಡೋಣ, ನಾಳೆ ವ್ಲಾಗ್ ಹಾಕುವ ಅಂತ ಬಂದು ಕೂತ್ಕೊಂಡಿದೀನಿ. ಕೆಲವೊಂದಿಷ್ಟು ಕಾಮೆಂಟ್ ಇದೆ, ಆನ್ಸರ್ ಮಾಡ್ತೀನಿ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ದಾರೆ, ಸಂಧ್ಯಾ ಸಂಧ್ಯಾ ಅಂತ. ಹಾಯ್ ಸಿಸ್, ಯಾಕೆ ನೀವು ಯಾವಾಗ್ಲೂ ಗೋದ್ರೇಜ್ ಕಪಾಟನ್ನ ಆ ಕಡೆ ಈ ಕಡೆ ಚೇಂಜ್ ಮಾಡ್ತಾನೆ ಇರ್ತೀರಾ ಅಂತ ಕೇಳಿದ್ದಾರೆ. ಏನ್ ಗೊತ್ತಾ, ನಾವು ಒಂದೇ ಜಾಗದಲ್ಲಿ ಇದ್ದಾಗ ಮನೇನ ಸ್ವಲ್ಪ ಅವಾಗ ಅವಾಗ ಚೇಂಜಸ್ ಮಾಡಿದ್ರೆ ನಮ್ಗೂನು ಏನೋ ಒಂಥರ ಖುಷಿ ಅಂತ ಅನ್ಸುತ್ತೆ. ಹಾಗಾಗಿ ನಾನು ಅಷ್ಟಷ್ಟು ದಿನಕ್ಕೆ ಮನೆಯಲ್ಲಿ ಇದ್ದಂತಹ ವಸ್ತು ಎಲ್ಲ ಆ ಕಡೆ ಈ ಕಡೆ ಮಾಡ್ತೀನಿ. ಅಂದ್ರೆ ಯಾವಾಗ್ಲೂ ಒಂದೇ ತರ ಇದ್ದಾಗ ನಮ್ಗೂನು ಕೂಡ ಬೇಜಾರಾಗತ್ತಲ್ವಾ ನೋಡಿ ನೋಡಿ. ಅದು ಒಂದ್ ರೀಸನು. ಇನ್ನ ಒಂದ್ ಏನಂತಂದ್ರೆ, ವಾಸ್ತು ಪ್ರಕಾರ ಗೋದ್ರೇಜ್ ಕಪಾಟು ಆ ಕಡೆ ರೂಮಲ್ಲಿ ಇರ್ಬೇಕು ಅಂತ ಇಟ್ಟಿದ್ದಾಗಿತ್ತು. ನಮ್ ಜೀವನದಲ್ಲಿ ಏನ್ ಹೇಳ್ಕೊಳ್ಳುವಂತಹ ಬದಲಾವಣೆ ಆಗ್ಲಿಲ್ಲ, ಹಾಗಾಗಿ ಮತ್ತೆ ಈ ಕಡೆ ಶಿಫ್ಟ್ ಮಾಡಿದೀನಿ. ಇನ್ನ ಒಂದ್ ಏನ್ ರೀಸನ್ ಇತ್ತು ಅಂತಂದ್ರೆ, ನಾನು ಬಹಳ ವಿಡಿಯೋ ನೋಡಿದ್ದೆ, ಅಂದ್ರೆ ಬೆಡ್ರೂಮ್ ಅಲ್ಲಿ ಮಿರರ್ ಇರಬಾರ್ದಂತೆ. ನಾನು ತುಂಬಾ ವಿಡಿಯೋಸ್ ನೋಡಿದ್ದೆ, ಹಾಗಾಗಿ ಅದನ್ನ ಆ ಕಡೆ ಇಟ್ಟಿದ್ದಾಗಿತ್ತು. ನಾವು ಮಲ್ಕೊಂಡಂತಹ ಪ್ರತಿಬಿಂಬ ಮಿರರ್ ಅಲ್ಲಿ ಕಾಣಿಸ್ಬಾರ್ದಂತೆ, ಹಾಕೊಂಡಾಗ ಆರೋಗ್ಯ ಸಮಸ್ಯೆ ಉಂಟಾಗತ್ತೆ ಅಂತ ಕೆಲವೊಂದಿಷ್ಟು ವಿಡಿಯೋಸ್ ನೋಡಿದ್ದೆ, ಹಾಗಾಗಿ ನಾನು ಶಿಫ್ಟ್ ಮಾಡಿದ್ದಾಗಿತ್ತು. ಇವಾಗ ಗೋದ್ರೇಜ್ ಕಪಾಟನ್ನ ಪೂರ್ವಕ್ಕೆ ಇಟ್ಟಿ ಮುಖ ಮಾಡಿಟ್ಟಿದ್ದೀವಿ. ಮುಂಚೆ ದಕ್ಷಿಣಕ್ಕಿತ್ತು, ಅಂದ್ರೆ ಕಾಟಿಗೆ ಆಪೋಸಿಟೇನೆ ಇತ್ತು, ಇವಾಗ ಪೂರ್ವಕ್ಕೆ ಮುಖ ಮಾಡಿಟ್ಟಿದೀವಿ. ಇದು ಒಂದ್ ರೀಸನ್. ಇನ್ನ ಇದ್ರ ಬಗ್ಗೆ ಒಂದ್ ಇಬ್ರು ಮೂರ್ ಜನ ಕ್ವಶನ್ ಮಾಡಿದ್ರು. ಅಣ್ಣನ್ ನೋಡಿದ್ರೆ ಹೆಮ್ಮೆ ಅನ್ಸೋದು, ನೀವು ಅಷ್ಟೊತ್ತು ಮಾತಾಡ್ತಿದ್ರೆ ಪಾಪ ಗಾಡಿ ನಿಲ್ಸ್ಬಿಟ್ಟು ವೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ವ್ಯೂವರ್ಸ್ ಒಬ್ರು ಕಾಮೆಂಟ್ ಹಾಕಿದ್ದಾರೆ, ಇದಕ್ಕೆ ರಿಲೇಟೆಡ್ ಆಗಿ ಒಂದೆರಡು ಕಾಮೆಂಟ್ ಬಂದಿತ್ತು. ನನ್ಗೆ ಯಾಕೆ ಅಂತ ಗೊತ್ತಿಲ್ಲ, ಒಂದು ಟೂ ಡೇಸ್ ಆಯ್ತು. ಬುಧವಾರ ಮನೆ ಕ್ಲೀನಿಂಗ್ ಮಾಡಿದೆ ಅಲ್ವಾ, ಬುಧವಾರ ಮನೆ ಕ್ಲೀನಿಂಗ್ ಮಾಡಿ ಶಿಫ್ಟಿಂಗ್ ಎಲ್ಲ ಮಾಡಿದೆ. ಬುಧವಾರ ಸಂಜೆಯಿಂದ ನನ್ಗೆ ಸಿಕ್ಕಾಪಟ್ಟೆ ಅಂದ್ರೆ ಸುಸ್ತಂತ ಅನ್ಸ್ತಾ ಇತ್ತು, ಬ್ಯಾಕ್ ಪೇನ್ ತುಂಬಾ ಜಾಸ್ತಿ ಆಗ್ಬಿಟ್ಟಿತ್ತು. ಗುರುವಾರನೂ ಕೂಡ ನಾನು ಹೇಳ್ಕೊಳ್ಳುವಷ್ಟು ಅಂದ್ರೆ ಅಷ್ಟೊಂದು ಎನರ್ಜಿ ಇರ್ಲಿಲ್ಲ ನನ್ನ ಹತ್ರ. ಆದ್ರೂ ಆ ಫಂಕ್ಷನ್ ಅನ್ನ ಅಟೆಂಡ್ ಮಾಡ್ಲೇಬೇಕು ಅಂತ ಹೊರಟಿದ್ದಾಗಿತ್ತು. ವಿಪರೀತ ಸುಸ್ತಾಗ್ತಾ ಇತ್ತು, ಏನಕ್ಕೆ ಅಂತ ಗೊತ್ತಿಲ್ಲ, ವಾಮಿಟಿಂಗ್ ಬಂದಾಗೆಲ್ಲ ಆಗ್ತಾ ಇತ್ತು ನನ್ಗೆ. ಹಾಗಾಗಿ ನಮ್ಮ ಮನೆಯವರು ಗಾಡಿನ ಸೈಡಿಗೆ ನಿಲ್ಸಿದ್ರು. ಇನ್ನ ಒಂದ್ ಏನ್ ಗೊತ್ತಾ, ನನ್ಗೆ ಕಾರಲ್ಲಿ ಹೋಗುವಾಗ ಅಂದ್ರೆ ಕಾರಲ್ಲಿ ಕುತ್ಕೊಂಡು ಮುಂದ್ಗಡೆ ಈ ರಸ್ತೆ ಎಲ್ಲ ನೋಡ್ತಾ ಹೋದ್ರೆ ಏನೂ ಆಗೋದಿಲ್ಲ. ಮೊಬೈಲ್ ಎಲ್ಲ ನೋಡ್ತಾ ಹೋದೆ, ವಿಡಿಯೋ ಮಾಡ್ಕೊಂಡು ಕ್ಯಾಮ್ರಾ ಮುಂದೆ ಮಾತಾಡ್ತಾ ಹೋದೆ ಅಂತಂದ್ರೆ ನನ್ಗೆ ಏನೋ ಒಂಥರ ಹೊಟ್ಟೆ ಎಲ್ಲ ತಳ್ಸೋದು ಮತ್ತೆ ವಾಮಿಟಿಂಗ್ ಬಂದಾಗ ಆಗೋದು ಆಗತ್ತೆ. ಹ್ಮ್ ಅದ್ ಯಾಕೆ ಅಂತ ನನ್ಗೆ ಗೊತ್ತಿಲ್ಲ. ಹಾಗಾಗಿ ಗಾಡಿನ ಸೈಡಿಗೆ ನಿಲ್ಸಿದ್ರು, ನನ್ಗೆ ಏನೋ ಒಂಥರ ವಾಮಿಟಿಂಗ್ ಬಂದಾಗೆಲ್ಲ ಆಗ್ತಾ ಇದೆ ಅಂತ. ಹ್ಮ್ ಅಲ್ವಾ ರೀ?
ಹ್ಮ್.
ಹ್ಮ್ ಅಣ್ಣ ನೋಡಿ ಎಷ್ಟು ತಾಳ್ಮೆಯಿಂದ ನಿಂತ್ಕೊಂಡಿದ್ದಾರೆ ನೀವು ಮಾತಾಡ್ತಾ ಇದ್ರು ಅಂತ ಕಾಮೆಂಟ್ ಹಾಕಿದ್ದಾರೆ.
ಹೆಂಡತಿ ಮಾತಾಡಬೇಕಾದ್ರೆ ಗಂಡ ತಾಳ್ಮೆಯಿಂದ ಇರಲೇಬೇಕು.
ಇಲ್ಲಾಂದ್ರೆ ನಾನೇನ್ ಹೊಡಿತ್ನಾ ನಿಮ್ಗೆ?
ಇಲ್ಲ, ಹಂಗೇನಿಲ್ಲ, ಎಲ್ಲ ಗಂಡಂದ್ರು ಹಂಗೆ ಇಲ್ಲ.
ಹ್ಮ್ ಹ್ಮ್ ರೀ <laughs> ಬನ್ನಿ ಕ್ಯಾಮ್ರಾ ಮುಂದೆ.
ಹಾಂ, ಇಲ್ಲ.
ಇನ್ನ ಉಪನಯನಕ್ಕೆ ಹೋದಂತಹ ವ್ಲಾಗ್ ನೋಡಿ ತುಂಬಾ ಜನ ನನ್ಗೆ ಕೇಳ್ತಾ ಇದ್ರು, ಅವ್ರ ಮನೆ ಶಿರಾಲಿ ಆಯ್ತು, ನಮಗೂ ಕೂಡ ಗೊತ್ತಿದೆ, ನಿಮ್ಗೆ ಹೇಗ್ ಪರಿಚಯ, ನಿಮ್ಗೆ ಹೇಗ್ ಪರಿಚಯ ಆದ್ರು ಅಂತ. ನನ್ಗೆ ಹೇಗ್ ಪರಿಚಯ ಅಂತಂದ್ರೆ ಇನ್ಸ್ಟಾಗ್ರಾಮ್ ಮುಖಾಂತರ ಪರಿಚಯ ಆಗಿದ್ದು. ಅಂದ್ರೆ ನಮ್ಮೂರವ್ರೇನೆ ಅಲ್ವಾ, ಹೊನ್ನಾವರ ಹಡಿನಬಾಳ ಏನ್ ತುಂಬಾ ದೂರ ಅಲ್ಲ, ಅವ್ರ ಅಮ್ಮನ ಮನೆ ಹಡಿನಬಾಳ, ಅವ್ರ ಮನೆ ಶಿರಾಲಿ, ತುಂಬಾ ದೂರ ಅಲ್ಲ ಅಲ್ವಾ, ಒಂದು ಇಪ್ಪತ್ ನಿಮಿಷ ಅಷ್ಟೇನೆ. ಹೀಗೆ ಚಾಟ್ ಮಾಡ್ತಾ ಮಾಡ್ತಾ ಕಾಂಟ್ಯಾಕ್ಟ್ ಆಗಿದ್ದು. ಹಿಂದೆ ತುಂಬಾ ಸ್ಟೋರಿ ಇದೆ. ಅಂತಹ ಒಂದು ಸಂದರ್ಭ ಬಂದಾಗ ನಾನು ಹೇಳ್ಕೊಳ್ತೀನೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಅಂತ ಸಮಯ ಬಂದಾಗ. ಇದ್ರ ಹಿಂದೆ ಕೂಡ ತುಂಬಾ ದೊಡ್ಡ ಸ್ಟೋರಿ ಇದೆ. ಹಾಗಾಗಿ ನನ್ಗೆ ಅಕ್ಕ ಪರಿಚಯ ಆಗಿತ್ತು. ತುಂಬಾ ಜನ ನೀವು ಕೇಳ್ತಿದ್ರಿ, ಕಳೆದ ವ್ಲಾಗ್ ಅಲ್ಲೇ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ. ಇವಿಷ್ಟು. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹನ್ನೊಂದು ಗಂಟೆ ಆಯ್ತು. ವಿಡಿಯೋಗೆ ವಾಯ್ಸ್ ಓದ್ಕೊಟ್ಟು ನಿದ್ದೆ ಮಾಡಬೇಕು. ಇವತ್ತಿನ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.